ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಇನ್ನು ಮಲೆನಾಡು ಭಾಗದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ, ತಮ್ಮದೇ ಆದ ರೀತಿಯಲ್ಲಿ ಒಂದು ಸಂಸ್ಥೆಯ ಯಶಸ್ಸಿನಲ್ಲಿ ಪ್ರಮುಖ ಪಾತ್ರ ವಹಿಸಿ ಕೊಪ್ಪ ತಾಲೂಕಿನ jaypura ಎನ್ನುವ ಒಂದು ಹೋಬಳಿಯಲ್ಲಿ ಆ ನಂದಿನಿ ಕ್ರಿಯೇಷನ್ ಅನ್ನುವ ಒಂದು ಸಂಸ್ಥೆಯನ್ನು ಕಟ್ಟಿ ಅಲ್ಲಿ ಏನು garments ವರ್ಕ್ನ ಮಾಡುವುದರ ಮೂಲಕ ಹತ್ತತ್ರ 25ರಿಂದ 30 ಜನಕ್ಕೆ ಕೆಲಸವನ್ನು ನೀಡಿ ತಮ್ಮದೇ ಆದ ಉದ್ಯಮವನ್ನು ರಾಜ್ಯದ ಬೇರೆ ಬೇರೆ ಭಾಗದಲ್ಲಿಯೂ ಕೂಡ ವಿಸ್ತರಿಸಿ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಭಾಗಗಳಿಗೂ ಕೂಡ ಇಲ್ಲಿಂದ ಎಕ್ಸ್ಪೋರ್ಟನ್ನು ಮಾಡ್ತಿರುವಂತಹ ಖ್ಯಾತ ಉದ್ಯಮಿಗಳು ಆಗಿರುವಂತಹ ಶ್ರೀಯುತ ಜಗದೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಜಗದೀಶ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸರ್ ನಮಸ್ಕಾರ.
ಸರ್, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಸರ್.
ಜಗದೀಶ್ ಅವರೇ, ಪ್ರಮುಖವಾಗಿ ನಂದಿನಿ ಕ್ರಿಯೇಷನ್ಸ್ ಗಾರ್ಮೆಂಟ್ ಅನ್ನುವ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿರುವಂಥದ್ದು ಹೇಗೆ ಅನಿಸ್ತಾ ಇದೆ?
ಜಿ ಸರ್, ಖುಷಿ ಅನಿಸ್ತಾ ಇದೆ ಸರ್. ನಾವೊಂದು ಊರಲ್ಲಿ, ಒಂದು ಸಣ್ಣ ಊರಲ್ಲಿ ಒಂದು ಸಂಸ್ಥೆ ನಡೆಸ್ಕೊಂಡು ಒಂದು 10 ಜನ ಮೇಲೆ ಅವರಿಗೆ ಒಂದು ಕೆಲಸ ಕೊಡಬೇಕು ಅಂತ ಉದ್ದೇಶದಲ್ಲಿ ಪ್ರಾರಂಭ ಮಾಡಿ ಇಲ್ಲಿ ಒಂದು ಉತ್ತಮ ಕ್ವಾಲಿಟಿದು ಬಟ್ಟೆಗಳನ್ನೆಲ್ಲ ತಂದು ತಯಾರಿಸಿ ಇವರಿಗೆಲ್ಲ ಟ್ರೈನಿಂಗ್ ಕೊಟ್ಟು ನಮ್ಮ ಕಾರ್ಮಿಕರಿಗೆಲ್ಲ ಅದ್ರ ಬಗ್ಗೆ ಎಲ್ಲ ಕರೆಕ್ಟಾಗಿ ಮಾಹಿತಿ ಕೊಟ್ಟು ಟ್ರೈನಿಂಗ್ ಕೊಟ್ಟು ಈ ಪ್ರಾಡಕ್ಟ್ನ ಒಳ್ಳೆಯ ರೀತಿಯಲ್ಲಿ ಒಂದು ಬ್ರ್ಯಾಂಡ್ ಲೆವೆಲ್ ತನಕ ಇಂಪ್ರೂವ್ಮೆಂಟ್ ಮಾಡಿ ನಾವು ನಾನಾ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿ ಸುಮಾರು ಜಿಲ್ಲೆಗಳಲ್ಲಿ ನಾವು ಸಪ್ಲೈ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಅಂದರೆ ಯಾವ ವರ್ಷದಲ್ಲಿ ನೀವೊಂದು ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿರುವಂಥದ್ದು?
ಸ್ವಾಮಿ, ನಾವು ಆ್ಯಕ್ಚುಲಿ ಇದನ್ನು 2011ರಲ್ಲಿ ಸಣ್ಣ ಮಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು, 4 ಮಷೀನ್ ಇಟ್ಟು.
ಓಕೆ. ಹ್ಞೂ
ಮತ್ತು 2016ರಲ್ಲಿ ಅದನ್ನು ನಮ್ಮ ಬ್ರದರ್ ಒಬ್ಬರು ಇದ್ದರು, ಅವರಿಗೆ ಹ್ಯಾಂಡ್ ಓವರ್ ಮಾಡಿದೆ. ಪುನಃ 2018ರಲ್ಲಿ ಈ ಜಾಗದಲ್ಲಿ ಒಂದು ಹೊಸದು ಸಂಸ್ಥೆನ ಮಾಡಿ ಒಂದು 7 ವರ್ಷ ಆಯಿತು ಇಲ್ಲಿಗೆ ಸ್ಟಾರ್ಟ್ ಮಾಡಿ.
ಹ್ಞೂ ಓಕೆ. ಅಂದರೆ ಈ ಒಂದು jaypuraವನ್ನೇ ನೀವೊಂದು ಈ ಒಂದು ಗಾರ್ಮೆಂಟ್ಸನ್ನು ಪ್ರಾರಂಭ ಮಾಡಲು jaypuraವನ್ನೇ ಆಯ್ಕೆ ಮಾಡ್ಕೊಂಡಿದ್ದೆ ಯಾಕೆ?
ಅಂದರೆ ನಮ್ಮದು ಫಸ್ಟ್ ಒಂದು ಇಲ್ಲಿ ರಿಟೇಲ್ ಅಂಗಡಿ ಒಂದಿತ್ತು, ಭವಾನಿ ಟೆಕ್ಸ್ಟೈಲ್ ಅಂತ ಹೇಳಿ.
ಓಕೆ. ಹ್ಞೂ
ಅದು ಚೆನ್ನಾಗಿ ನಡೀತಾ ಇದ್ದಿದ್ದು. ಇಬ್ಬರು ಅಣ್ಣ ತಮ್ಮ ಇದ್ವಲ್ಲ ಅಂತ ಹೇಳಿಬಿಟ್ಟು ಇನ್ನೊಂದು ಸೈಡ್ ಬಿಸ್ನೆಸ್ ಇರಲಿ ಅಂತ ಹೇಳಿ ಉದ್ದೇಶದಲ್ಲಿ ಇದು ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದಕ್ಕೂ ಹಿಂದೆ ರೀಸನ್ ಏನಂದರೆ, ನಾವು ಅಂಗಡಿದಲ್ಲಿ ಲಂಗ ಮಾಡ್ತಾ ಇದ್ದಾಗ ಕ್ವಾಲಿಟಿ ಲಂಗ ಸಿಗ್ತಾ ಇರಲಿಲ್ಲ, ಹೊಲಿಗೆದಲ್ಲಿ ಮಿಸ್ಟೇಕು, ಸೈಜ್ ಪಕ್ಕ ಸಿಗ್ತಾ ಇರಲಿಲ್ಲ, ಕಲರ್ ರೇಂಜು ಸಿಗ್ತಾ ಇರಲಿಲ್ಲ ಅಂತೂ ಹೇಳಿ ಇದು ಒಂದು ಗ್ರಾಹಕರಿಗೆ, ಮಾಮೂಲಿ ಜನಗಳಿಗೆಲ್ಲ, ಹೆಣ್ಮಕ್ಳಿಗೆಲ್ಲ ಮ್ಯಾಚಿಂಗು, ಕ್ವಾಲಿಟಿ, ಸ್ಟಿಚಿಂಗ್ದಲ್ಲಿ ಕ್ವಾಲಿಟಿ ಇರೋದಿಲ್ಲ, ಸೈಜ್ ಇರೋದಿಲ್ಲ ಅಂತ ಅವೆಲ್ಲ ಸಮಸ್ಯೆಗಳನ್ನ ಕಂಡು ಹಿಡಿದು ಇದು ಒಂದು ಪ್ರೊಡಕ್ಷನ್ನು ನಾವು ಸ್ಟಾರ್ಟ್ ಮಾಡುವ ಅಂತ ಹೇಳಿ ಉದ್ದೇಶದಲ್ಲಿ ಸ್ಟಾರ್ಟ್ ಮಾಡಿದ್ದು.
ಓಕೆ. ಹ್ಞೂ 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 ಓಕೆ.
ಮತ್ತು ಇಲ್ಲಿ ಸ್ವಲ್ಪ ಲೇಬರ್ ಕ್ಲಾಸ್ ಇದೆ, ಕೆಲವೆಲ್ಲ ತೋಟ ಕೆಲಸ ಹೋಗ್ಲಿಕ್ಕೆ ಇಷ್ಟಪಡಲ್ಲ, ಅವೆಲ್ಲ ಕೆಲವೆಲ್ಲ ನೋಡಿದ್ವಿ.
ಹ್ಞೂ
ಕೆಲವ್ರಿಗೆಲ್ಲ ತೋಟ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಹೋಗಲಿ ನಮ್ಮದಿಂದ ಒಂದು 10 ಜನ ಮೇಲೆ ಅವರಿಗೆ ಒಂದು ಉದ್ಯೋಗ ಸಿಕ್ಕತ್ತಂತ ಉದ್ದೇಶದಲ್ಲಿ ಇದನ್ನು ಈ ಊರಲ್ಲಿ ನಾವು ಸ್ಟಾರ್ಟ್ ಮಾಡ್ತೀವಿ.
ಓಕೆ. ಈಗ ಒಂದು ಉದ್ಯಮವನ್ನು ಪ್ರಾರಂಭ ಮಾಡಿದ ನಂತರ ಅದು garments ಉದ್ಯೋಗ ಈ ಭಾಗದಲ್ಲಿ ಒಂದು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವಂಥದ್ದು garments.
ಹೌದು
ಆಗ ದೊಡ್ಡ ದೊಡ್ಡ ಟೌನ್ಗಳಲ್ಲಿ, ಬೆಂಗಳೂರು ಅಂತ ಮಹಾನಗರ, ಮಂಗಳೂರು ದೊಡ್ಡ ದೊಡ್ಡ ನಗರಗಳಲ್ಲಿ garments ಉದ್ಯಮ ನಡೆಯುತ್ತಾ.
ಹೌದು
ಆದರೆ ಆ jaypura ಅನ್ನೋ ಒಂದು ಗ್ರಾಮದಲ್ಲಿ ಅನ್ನೋ ಒಂದು ಒಂದು ಅತ್ಯಂತ ಮುಂದು ಒಂದು ಸಾಮಾನ್ಯವಾದ ಒಂದು ಊರಲ್ಲಿ ಒಂದು ಗಾರ್ಮೆಂಟ್ಸ್ನ ಪ್ರಾರಂಭ ಮಾಡಬೇಕಾದ್ರೆ ತುಂಬ ಕ್ಲಿಷ್ಟಕರವಾಗಿರುತ್ತೆ.
ಹೌದು
ಆ ಪ್ರಾರಂಭಿಕ ಹಂತ ಯಾವ ರೀತಿಯಾಗಿತ್ತು?
ಹೌದು ಸರ್.
ಹಾಗೆ ಸ್ವಾಮಿ, ಅದೇ ಒಂದು 4 ಮಷೀನ್ ಇಟ್ಟಿದ್ದೀವಿ.
ಹ್ಞೂ.
ಅದರಲ್ಲಿ ಮತ್ತೆ ಫಸ್ಟಿಗೆ ಮನೆ ಮನೆ ತೊಗೊಂಡೋಗ್ತಾಯಿದ್ರು ಹೊಲಿಲಿಕ್ಕೆ.
ಓಕೆ. ಹ್ಞೂ
ನೋಡಿದ್ವಿ, ಹಾಂ ಪರವಾಗಿಲ್ಲ, ಸ್ವಲ್ಪ ಜನ ಇಂಟ್ರೆಸ್ಟ್ಫುಲ್ ಇದ್ದಾರೆ, ಇಷ್ಟೋ ಜನ ತೋಟ ಕೆಲಸ ಹೋಗ್ಲಿಕ್ಕೆ ಆಗಲ್ಲ ಅಂಥವ್ರು ಈ ಕೆಲಸ ಮಾಡ್ಬೋದು ಅಂಥೇಳಿ ಮತ್ತೆ ಸ್ವಲ್ಪ ಪವರ್ ಮಷೀನು, ಆದಷ್ಟು ಒಳ್ಳೊಳ್ಳೆ ಕ್ವಾಲಿಟಿದು ಮಷೀನ್ಗಳು ತಂದೆಲ್ಲ ಇಟ್ಟು ಅವ್ರನ್ನ ಟ್ರೈನಿಂಗ್ ಕೊಟ್ಟು ಪ್ರಾರಂಭ ಮಾಡಿದ್ದು.
ಹ್ಞೂ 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 ಹ್ಞೂ
ಅದರ ಹಿಂದೆ ಮುಖ್ಯವಾಗಿ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ jaypura ಊರದಲ್ಲಿ ಸಣ್ಣ ಹೋಬಳಿ ಇದು, ಅಂತೂ ಏನು ಇಂಪ್ರೂವ್ಮೆಂಟ್ ಇಲ್ಲ ಅಂತೂ ಊರದಲ್ಲಿ ನಾವೊಂದು ಇದನ್ನು ಪ್ರಾರಂಭ ಮಾಡಿದರೆ ನಮ್ಮದು ಒಂದು jaypura ಅಂತ ಒಂದು ಊರ್ದು ಒಂದು ಹೆಸರೂ ಸಹ ಕೂಡ ಸೈನ್ ಆಗುತ್ತೆ.
ಹ್ಞೂ. ಕರೆಕ್ಟ್ ಕರೆಕ್ಟ್.
ಇನ್ನೊಂದು ಏನಂತ ಹೇಳಿದ್ರೆ, ಇಲ್ಲಿ ಇರೋ ಜನಗಳಿಗೆ ಒಂದು ಸ್ವಲ್ಪ ಕೆಲಸ ಸಿಗ್ತದೆ ಅಂತ ಹೇಳಿ, ವ್ಯವಸಾಯದಲ್ಲಿ ಇಕೊನಮಿದಲ್ಲೂ ಸಹ ಕೂಡ ಈ ಊರ್ದು ಇಕೊನಮಿ ಹೆಚ್ಚು ಬರಬೇಕು ಅಂತ ಹೇಳಿ ಆದಷ್ಟು ನಾವು ಇದೇ ಊರ್ದು ಜನಗಳನ್ನ ವರ್ಕ್ಗೆ ಕೆಲಸಕ್ಕೆ ಎಲ್ಲ ಇಟ್ಕೊಂಡಿದ್ದೀವಿ.
ಓಕೆ ಓಕೆ. ಅದರ ಜೊತೆಯಲ್ಲಿ ಆ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಅಲ್ಲಿನ ವರ್ಕರ್ಸ್ ತುಂಬ ಭಾಳ ಮುಖ್ಯ ಆಗುತ್ತೆ.
ಹೌದು ಸರ್.
ನಿಮ್ಮ ಬರುವಂಥ ಎಂಪ್ಲಾಯಿಗಳನ್ನ ನೀವು ಯಾವ ರೀತಿಯಾಗಿ ಆಯ್ಕೆ ಮಾಡ್ಕೊಳ್ತೀರಾ?
ಅಂದರೆ ಅವ್ರದ್ದು ಫಸ್ಟ್ ಆಫ್ ನಾವು ಅವ್ರದ್ದು ನೋಡ್ತೀವಿ, ಅವ್ರದ್ದು ಹಾಬಿ ನೋಡ್ತೀವಿ, ಅವ್ರು ಏನು ಮಾಡ್ಬೋದು ಅಂತ ಹೇಳಿ, ಏನು ಮಾಡ್ತಿದ್ದಾರೆ ಅಂತ ಹೇಳಿ.
ಹ್ಞೂ ಹ್ಞೂ
ಅದ್ರ ಮೇಲೆ ಏನಂತ ಹೇಳಿದ್ರೆ ಅವರಿಗೆ ಗಾರ್ಮೆಂಟ್ ಬಗ್ಗೆ ಇಷ್ಟು ಇಂಟ್ರೆಸ್ಟ್ ಇದೆ, ಅದನ್ನು ನೋಡ್ತೀವಿ.
ಹ್ಞೂ. ಓಕೆ.
ಅಂದರೆ ಎಷ್ಟೋ ಜನ ಇಂಟ್ರೆಸ್ಟ್ ಇದೆ ಅಂತ ಹೇಳಿ ಬರ್ತಾರೆ, ಬಟ್ ಕೆಲವರಿಗೆಲ್ಲ ಜಸ್ಟ್ ಒಂದು ಅಂದರೆ ಸ್ವಲ್ಪ ದಿವಸ ಹೋಗುವ ನೋಡುವ ಅಂತ ಒಂದು ಕ್ರೇಜ್ ಇರ್ತದೆ, ಒಂದು 3 ಅವರ್ಸ್ ಮೂವಿ ಥರ.
ಹ್ಞೂ. ಕರೆಕ್ಟ್. ಹ್ಞೂ
ಕೆಲವ್ರಿಗೆಲ್ಲ ಹಾಗಲ್ಲ, ನಾನು ದುಡಿಮೆ ಮಾಡಬೇಕು, ನಾನು ಬೆಳಿಬೇಕು ಅಂತ ಹೇಳಿ ಒಂದು ಇರ್ತದೆ.
ಹ್ಞೂ ಹ್ಞೂ
ಸೊ ಅವ್ರ ಭಾವನೆಯಲ್ಲಿ, ಅವ್ರ ನಡವಳಿಕೆಯಲ್ಲಿ, ಅವ್ರು ಮಾಡೋ ಕೆಲಸದಲ್ಲಿ ನಮಗೆ ಅದು ಗೊತ್ತಾಗ್ತದೆ, ಇವರು ನಮಗೆ ಈ ಗಾರ್ಮೆಂಟ್ ವಿಚಾರದಲ್ಲಿ ಸಾಥ್ ಕೊಡ್ತಾರೆ ಅಂತೇಳಿ.
ಹ್ಞೂ. ಓಕೆ.
ಅಂದರೆ ಅವ್ರು ಗಾರ್ಮೆಂಟಲ್ಲಿ ಎಷ್ಟು ಕರ್ತವ್ಯ ಇಟ್ಟು ಅವರು ಕೆಲಸ ಎಫರ್ಟ್ ಹಾಕ್ತಾರೆ, ಅದನ್ನೆಲ್ಲ ನೋಡ್ತೀವಿ. ರಜೆಗಳು ಆಗೋದಾಗಲಿ, ಹಬ್ಬ ಹುಣ್ಣಿಮೆದು ಅವ್ರಿಗೆ ಕೆಲವೆಲ್ಲ ಫಂಕ್ಷನ್ಗಳು ಆಗೋದಾಗಲಿ, ಅದನ್ನೆಲ್ಲ ಅವಾಯ್ಡ್ ಮಾಡ್ಕೊಂಡು ಅವ್ರು ಬಂದು ಡ್ಯೂಟಿ ಮಾಡ್ತಾರೆ.
ಹ್ಞೂ ಹ್ಞೂ.
ಸೊ ಇವರು ಈ ಗಾರ್ಮೆಂಟ್ಗೆ ನಮಗೆ ಒಂಥರ ಫೌಂಡೇಶನ್ ಫೀಲರ್ ಇದ್ದಂಗೆ ಅಂತ ಲೆಕ್ಕ ಹಾಕಿ ಅವ್ರನ್ನ ನಾವು ಆಯ್ಕೆದಲ್ಲಿ ತೊಗೊಳ್ತೀವಿ.
ಈಗ ಅವರಿಗೆ ಆಯ್ಕೆ ಮಾಡ್ಕೊಳ್ಳೋ ನಂತರ ಅವರಿಗೆ ಟ್ರೈನಿಂಗ್ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಈಗ ಒಬ್ಬರು ಎಂಪ್ಲಾಯಿ ಜಾಯ್ನ್ ಆದ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿಯಾದ ಟ್ರೈನಿಂಗ್, ಅವರಿಗೆ ಯಾವ ರೀತಿಯಾದ ತರಬೇತಿಗಳನ್ನ ನೀಡ್ತೀರಾ?
ಹೌದು. ಅಂದರೆ ಫಸ್ಟಿಗೆ ನಾವು ಅವರಿಗೆ ಟ್ರೈನಿಂಗ್ ಕೊಡ್ತೀವಿ ಅಂತ ಹೇಳಿದ್ರೆ ಒಂದು ಸೈಜ್ ಬಗ್ಗೆ ತಿಳಿಸ್ಕೊಡ್ತೀವಿ. ಎರಡನೇ ಆಪ್ಷನ್ ಅವರಿಗೆ ಸೀದಾ ನಾವು ಫೋಲ್ಡಿಂಗ್ ಫಿನಿಶಿಂಗ್ ಕ್ವಾಲಿಟಿ ಚೆಕಿಂಗ್ದಲ್ಲಿ ಹಾಕ್ತೀವಿ.
ಹ್ಞೂ
ಆ ಕ್ವಾಲಿಟಿ ಚೆಕಿಂಗ್ ಮಾಡಿದಾಗ ಅದರಲ್ಲಿ ಏನೇನು ಪ್ರಾಬ್ಲಮ್ ಇದೆ, ಅವರು ಆ ಕೆಲಸ ಮಾಡಿದಾಗ, ಅವರು ಸಪೋಸ್ ಆ ಕೆಲಸ ಮಾಡಿದಾಗ ಅವ್ರದಿಂದ ಏನಾದರೆ ಅದೇ ಸೇಮ್ ತಪ್ಪಾದಾಗ ಅವರು ಅಲ್ಲಿಗೇನೆ ಸರಿ ಮಾಡಿ ಕಳಿಸ್ಬಿಡ್ತಾರೆ. ಸೊ ಹಾಗಾಗಿ ಅದು ಒಂದು ಅಲ್ಲಿಗೆ ಒಂದು ಟ್ರೈನಿಂಗ್ ಕೊಡ್ತೀವಿ.
ಹ್ಞೂ
ಸೆಕೆಂಡ್ ಅವರಿಗೆ ಸೈಜ್ ಬಗ್ಗೆ ಹೇಳ್ಕೊಡ್ತೀವಿ.
ಹ್ಞೂ
ಕಟಿಂಗ್ ಸೆಕ್ಷನ್ದಲ್ಲಿ ನಿಲ್ಲಿಸ್ಬಿಟ್ಟು ಅವರಿಗೆ ಅಲ್ಲಿ ಒಂದು ಪೀಸ್ ಇಷ್ಟು ಬರ್ತದೆ, ಅದಕ್ಕೆ ಏನು ಕಲರ್ ನಂಬರ್ ಇದೆ, ಅದಕ್ಕೆ ದಾರ ಯಾವ ನಂಬರ್ ಹೋಗ್ತದೆ ಅಂತೆಲ್ಲ ತಿಳಿಸ್ತೀವಿ.
ಹ್ಞೂ ಹ್ಞೂ. ಓಕೆ.
ಅದರ ನಂತರ ನಮ್ಮಲ್ಲಿ ಹಳೆ ಎಂಪ್ಲಾಯೀಸ್ ಇದ್ದಾರೆ, ಅವ್ರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಅವರು ಬಂದಾಗ ಅವ್ರನ್ನ ಕೂರಿಸಿ ಮಷೀನ್ದಲ್ಲಿ ಎಲ್ಲ ಈ ಥರ ದಾರ ಹಾಕಬೇಕು, ಈ ಥರ ಹೊಲಿಬೇಕು ಅಂತೆಲ್ಲ ಹೇಳ್ಕೊಡ್ತಾರೆ.
ಹ್ಞೂ
ಅವ್ರ ಜೊತೆಗೂ ಸಹ ಕೂಡ ಒಂದು ವಾರ ತನಕ ನಿಲ್ತಾರೆ, ನಿಂತು ಅವರಿಗೆ ಟ್ರೈನಿಂಗ್ ಕೊಟ್ಟು ರೆಡಿ ಮಾಡ್ತಾರೆ.
ಹ್ಞೂ.
ಓಕೆ. ಅದರ ಜೊತೆಲಿ ನೀವು ಹೇಳಿದರೆ ಹಳೆ ಎಂಪ್ಲಾಯೀಸ್ ಇದ್ದಾರೆ ಅಂತ.
ಹ್ಞೂ
ಅಂದರೆ ನೀವು 2017-18ರ ಸಂದರ್ಭದಲ್ಲಿ ಆ 18ರಲ್ಲಿ ನೀವು ಸ್ಟಾರ್ಟ್ ಮಾಡಿದ್ರಿ.
ಹ್ಞೂ
ಆ ಸ್ಟಾರ್ಟ್ ಮಾಡಿದಾಗ ಇದ್ದಂಥ ಎಂಪ್ಲಾಯೀಸ್ ಈಗಲೂ ಇದ್ದಾರಾ?
ಇದ್ದಾರೆ ಸರ್.
ಓಕೆ, ಎಷ್ಟು ಜನ ಇದ್ದಾರೆ?
ಹಾಂ, ಒಂದು 4-5 ಜನ ಇದ್ದಾರೆ ಹಳೆ ಎಂಪ್ಲಾಯ್.
ಓಕೆ. ಹ್ಞೂ. ಅವ್ರು ಯಾವ ರೀತಿಯಾದ ತರಬೇತಿಯನ್ನು, ಅವ್ರು ನಿಮ್ಮ ಒಂದು ಉದ್ಯಮದಲ್ಲಿ ಯಾವ ರೀತಿಯಾದ ಸಾಥನ್ನು ಕೊಡ್ತಾರೆ?
ಹೌದು ಸರ್. ಅವರು ಆ್ಯಕ್ಚುಲಿ ನಮಗೆ ನಾವು ಡೈರೆಕ್ಟಾಗಿ ಹೇಳಬೇಕು ಅಂದರೆ ನಮ್ಮ ಕೋ ಫೌಂಡರ್ ಲೆವೆಲ್ ತನಕ ಅವರು ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಞೂ. ಓಕೆ ಓಕೆ.
ಹಾಂ
ಅದರ ಜೊತೆಯಲ್ಲಿ ಒಂದು ಉದ್ಯಮ ಬೆಳೀತಾ ಇದೆ, ಅಲ್ಲಿ ಪ್ರಮುಖವಾಗಿ ಅದು garments ಆಗಿದ್ದು ಬೇರೆ ಉದ್ಯಮಗಳದ್ದು, ಗಾರ್ಮೆಂಟ್ಸಲ್ಲೂ ಕೂಡ ಪ್ರಮುಖವಾಗಿ ಅಲ್ಲೊಂದು ಬ್ರ್ಯಾಂಡ್ ಅನ್ನುವಂಥದ್ದು ಇರಬೇಕಾಗುತ್ತೆ.
ಹೌದು.
ನಿಮ್ಮ ಒಂದು ಬ್ರ್ಯಾಂಡ್ ಯಾವ ಹೆಸರಿನಲ್ಲಿ ನೀವು ಮಾರ್ಕೆಟ್ ಮಾಡ್ತಾ ಇದ್ದೀರಿ?
ಅಂದರೆ ಆ್ಯಕ್ಚುಲಿ ನಾವು ನಮ್ಮ ಕಂಪ್ನಿ ಹೆಸರು ನಂದಿನಿ, ಬ್ರ್ಯಾಂಡ್ ಹೆಸರದಲ್ಲಿ ನವರಂಗು, ನೀಲ್ಕಮಲು, ನಿಧಿ ಮತ್ತು ನಂದಿನಿ ಪ್ರೀಮಿಯಂ ಅಂತ 4 ಬ್ರ್ಯಾಂಡ್ ಇದೆ.
ಹ್ಞೂ ಹ್ಞೂ. ಓಕೆ.
ಅದರಲ್ಲಿ Nandini premium full premium range ಇದೆ.
ಹ್ಞೂ
ನೀಲ್ಕಮಲ್ ಸ್ವಲ್ಪ ಅದಕ್ಕಿಂತ ಒಂದು 10 ರೂಪಾಯಿ ಕಮ್ಮಿ ಬೆಲೆ ಬರೋದಂತೂ. ನವರಂಗ್ ಇದ್ದಿದ್ದು ಅದು ಜನರಲ್ ಆಗಿ ಎಲ್ಲರೂ ಆಯ್ಕೆ ಮಾಡೋದು, ಮಿಡಲ್ ಕ್ಲಾಸು ಆಯ್ಕೆ ಮಾಡ್ತಾರೆ, ಲೋ ಕ್ಲಾಸು ಆಯ್ಕೆ ಮಾಡ್ತಾರೆ, ಪ್ರೀಮಿಯಂ ರೇಂಜ್ ಅವರು ಆಯ್ಕೆ ಮಾಡ್ತಾರೆ.
ಹ್ಞೂ. ಕರೆಕ್ಟ್. ಎಸ್.
ಯಾಕಂದರೆ ಆ ಕ್ವಾಲಿಟಿ ಆ ಥರ ನಾವು ಇಂಪ್ರೂವ್ಮೆಂಟ್ ಮಾಡಿದ್ದೀವಿ.
ಓಕೆ. ಅದರ ಜೊತೆಯಲ್ಲಿಯೇ ಈಗ ಒಂದು ಸಂಸ್ಥೆಯಲ್ಲಿ ಹೆಚ್ಚಿನದಾಗಿ ಮಾರ್ಕೆಟಿಂಗ್ ಕೂಡ ಅಷ್ಟೇ ಪ್ರಮುಖವಾಗುತ್ತೆ.
ಹ್ಞೂ ಹೌದು
ನಿಮ್ಮ ಒಂದು ಮಾರ್ಕೆಟಿಂಗ್ ಬೇಕಾ, ನಿಮ್ಮ ಒಂದು ಬ್ರ್ಯಾಂಡ್ಗಳಿಗೆ, ನಿಮ್ಮಲ್ಲಿ ಬರುವಂಥ ಬಟ್ಟೆಗಳಿಗೆ ಮಾರ್ಕೆಟಿಂಗ್ ಬೇಕಾಗುತ್ತೆ.
ಹೌದು.
ಆ ಒಂದು ಮಾರ್ಕೆಟಿಂಗ್ ವ್ಯವಸ್ಥೆ ಯಾವ ರೀತಿಯಾಗಿದೆ?
ಮಾರ್ಕೆಟಿಂಗ್ ವ್ಯವಸ್ಥೆ ಅಂತ ನಾವು ಯಾವ ಅಡ್ವರ್ಟೈಸ್ ಏನೂ ಮಾಡಿಲ್ಲ.
ಹ್ಞೂ
ನಾವು ನಮ್ಮ ಕ್ವಾಲಿಟಿ, ನಮ್ಮ ಟೀಚಿಂಗ್ ಫಿನಿಶಿಂಗು, ನಾವು ಕೊಡ್ತಾ ಇರೋದು ಗ್ರಾಹಕಗಳಿಗೆ ಎಲ್ಲ ಉತ್ತಮ ಕ್ವಾಲಿಟಿದು ಬಟ್ಟೆ, ಕಲರ್ ಹೋಗದಿದ್ದಂಗೆ ಅದನ್ನು ನಾವು ಮ್ಯಾನೇಜ್ ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ.
ಅದು ನಾವು ಕಂಪ್ನಿಯವ್ರು ರಾ ಮೆಟೀರಿಯಲ್ ತಯಾರಿಸೋವ್ರ ಜೊತೆಗೆ ಟೈಪ್ ಆಗಿದ್ದೀವಿ.
ಓಕೆ.
ಇಲ್ಲಿಂದ ನಾವು ರೆಡಿ ಮಾಡುವಾಗ ನಾವು ಓನಾಗಿ ನೋಡ್ತೀವಿ. ಅಂದರೆ ನಮ್ಮ ಯಾವುದು ಪ್ರಕಾರ ಸಹ ಕೂಡ ಒಂದು ಡಾಟ್ ಇದ್ದರೆ ನಾವು ರಿಜೆಕ್ಟ್ ಮಾಡ್ತೀವಿ, ಅದನ್ನು ನಾವು ಗ್ರಾಹಕಿಗೆ ಕೊಡೋದಿಲ್ಲ.
ಹ್ಞೂ. ಓಕೆ. ಹಾಂ.
ಮತ್ತು ಗ್ರಾಹಕಿಗಳಿಗೂ ಸಹ ಕೂಡ ನಮ್ಮ ಮೇಲೆ ನಂಬಿಕೆ ಬಂದುಬಿಟ್ಟಿದೆ ಒಂದು 7-8 ವರ್ಷದಿಂದ. ಸೊ ಅವರು ಯಾವುದು ಕಾರಣದಲ್ಲಿ ನಮ್ಮ ಫ್ಯಾಬ್ರಿಕ್ ಬಗ್ಗೆ ಕಂಪ್ಲೇಂಟ್ ಇಲ್ಲ. ನಾವು ಅದನ್ನು ಸಹ ಕೂಡ ಒಂದು 3 ಮಂತ್ಸಿಗೆ ಒಮ್ಮೆ ಮಾರ್ಕೆಟ್ ಸರ್ವೆ ಮಾಡ್ತೀವಿ.
ಹ್ಞೂ. ಓಕೆ.
ನಮ್ಮ ಕಂಪ್ಲೇಂಟ್ ಬಗ್ಗೆ, ನಮ್ಮ ಬಟ್ಟೆ ಬಗ್ಗೆ, ನಮ್ಮ ಕ್ವಾಲಿಟಿ ಬಗ್ಗೆ ಏನೋ ಕಂಪ್ಲೇಂಟ್ ಇದ್ದರೆ ನಮ್ಮನ್ನ ತಿಳಿಸಿ ಅಂತೇಳಿ ಅದನ್ನು ನೋಟ್ ಮಾಡಿ ಬರ್ತೀವಿ. ಬಂದು ನಮ್ಮೆಲ್ಲ ಎಂಪ್ಲಾಯಿಗಳಿಗೆಲ್ಲ ತಿಳಿಸ್ತೀವಿ, ಈ ಥರ ನಮಗೆ ಒಂದು ಕಂಪ್ಲೇಂಟ್ ಬಂದಿದೆ, ಅದನ್ನು ನಾವು ಸುಧಾರಿಸ್ಕೋಬೇಕು ಅಂತೇಳಿ.
ಹ್ಞೂ ಹ್ಞೂ
ಮತ್ತು ಗ್ರಾಹಕರಿಗೆ ನಾವು ಏನು ಒಂದು ಸಣ್ಣ ಡ್ಯಾಮೇಜ್ ಇದ್ರೇನು ಅವ್ರಿಗೆ ಪೀಸ್ ಟು ಪೀಸ್ ರಿಟರ್ನ್ ಕೊಡ್ತೀವಿ.
ಹ್ಞೂ. ಓಕೆ.
ಯಾವುದು ಪ್ರಕಾರದಲ್ಲಿ ಗ್ರಾಹಕಿಗೆ ತೊಂದರೆಗಳು ಬರಬಾರ್ದು ಅಂತ ಹೇಳಿ ನಾವು ಆ ಥರ ಸೇವೆ ಕೊಡ್ತಾ ಬಂದಿದ್ದೀವಿ.
ಹ್ಞೂ.
ಸೊ ಹಾಗಾಗಿ ನಮಗೆ ಮಾರ್ಕೆಟ್ದಲ್ಲಿ ನಾವು ತೀರೆ ಹೋಗಬೇಕು, ತಿರುಗಬೇಕು, ತಿರುಗಾಟ ಮಾಡಬೇಕು ಅಂತ ಏನಿಲ್ಲ.
ಓಕೆ.
ದೇವ್ರ ದಯದಲ್ಲಿ ನಮ್ಮ ವರ್ಕರ್ಸ್ ಇದ್ದಾರೆ. ನಮ್ಮ ದೇವರ ಅನುಗ್ರಹದಿಂದ ಆರ್ಡರೆಲ್ಲ ವಾಟ್ಸಪ್ದಲ್ಲಿ ಬರ್ತದೆ, VRL ಮತ್ತು ಲಾರಿ ಥ್ರೂ ಎಲ್ಲ ಮಾಲ್ ಹೋಗ್ತದೆ.
ಓಕೆ. ಅದರ ಜೊತೆಯಲ್ಲಿ ಈಗ ನಿಮ್ಮ ಒಂದು ಸಂಸ್ಥೆ ಈಗ ಬೆಳೀತಾ ಇದೆ, ಈಗ ಎಂಪ್ಲಾಯೀಸ್ಗಳಿದ್ದಾರೆ, ಎಲ್ಲವೂ ಓಕೆ.
ಹ್ಞೂ
ಈ ಒಂದು ಸಂಸ್ಥೆ 7 ವರ್ಷಗಳ ಅವಧಿಯಲ್ಲಿ ಆ ಬೆಳೆದು ಬಂದ ಹಾದಿಯನ್ನು ಒಂದು ಬಾರಿ ಮೆಲುಕು ಹಾಕಿ ನೋಡಿದ್ರೆ ಹೇಗೆ ಅನ್ಸುತ್ತೆ?
ಅಂದರೆ ಅರ್ಥ ಆಗಿಲ್ಲ ಸರ್.
ಅಂದರೆ ಒಂದು 7 ವರ್ಷಗಳ ಜರ್ನಿ ಒಂದು ಬಾರಿ ಮೆಲುಕು ಹಾಕಿ ನೋಡಿದ್ರೆ ಹೇಗೆ ಅನ್ಸುತ್ತೆ?
ಹಾಂ, ಖುಷಿ ಅನಿಸುತ್ತೆ, ಬಟ್ ಒಂದು ಲೆಕ್ಕದಲ್ಲಿ ಭಾರಿ ಟಫು ಅನಿಸುತ್ತೆ.
ಹ್ಞೂ.
ಅಂದರೆ ಬೆಳೆಸ್ಬೇಕು, ಅಷ್ಟು ಜನನ ಮೇಂಟೈನ್ ಮಾಡಬೇಕು, ಎಲ್ಲರನ್ನ ಒಂದೇ ಮನಸ್ಸಲ್ಲಿ ಒಂದು ಮುಷ್ಟಿಯಾಗಿ ಇಟ್ಕೋಬೇಕಲ್ಲ. ಐದು ಬೆರಳು ಒಂದೇ ಥರ ಇರೋದಿಲ್ಲ, ಆದ್ರೂ ಎಲ್ಲರನ್ನ ಒಂಥರ ಒಗ್ಗಟ್ಟಲ್ಲಿ ಇಟ್ಕೋಬೇಕು ಅಂತ ಒಂದೊಂದು ಸಲ ಅನಿಸುತ್ತೆ. ತುಂಬ ಒಳ್ಳೆ ದೊಡ್ಡ ತಪಸ್ಸು ಮಾಡ್ದಂಗೆ ಆಗ್ತಾಯಿದೆ ನಾವು ಇದು ಅಂತ.
ಓಕೆ.
ಅದೇ
ಅದರ ಜೊತೆಯಲ್ಲಿ ಈಗ ನಿಮ್ಮ ಒಂದು jaypuraದ ಏನು ನಂದಿನಿ ಕ್ರಿಯೇಷನ್ಸ್, ಇಲ್ಲಿ ಏನು garments ಏನು ಬಟ್ಟೆಯನ್ನು ತಯಾರು ಮಾಡ್ತೀರಾ, ಇಲ್ಲಿಂದ ಯಾವ್ಯಾವ ಜಿಲ್ಲೆಗಳಿಗೆ ನೀವು ಎಕ್ಸ್ಪೋರ್ಟ್ನ ಮಾಡ್ತೀರಾ?
ನಾವು ಇಲ್ಲಿಂದ ಕಾರವಾರ ಟು ಸುಳ್ಯವರೆಗೆ ಮಾಡ್ತೀವಿ.
ಹ್ಞೂ
ಕಾರವಾರ ಆಯಿತು, ಕುಂದಾಪುರ ಆಯಿತು, ತಕ್ಕಟೆ ಆಯಿತು, ಉಡುಪಿ ಜಿಲ್ಲೆ ಆಯಿತು, ಮಂಗಳೂರು ಆಯಿತು, ಸುಳ್ಯ, ಪುತ್ತೂರು, ಮುಲ್ಕಿ, ಹಂಗೆಲ್ಲ ನಾನಾ ರೀತಿಯಲ್ಲಿ ಸುಮಾರು ಊರುಗಳಿಗೆ, ಮೂಡುಬಿದ್ರಿ, ಕಾರ್ಕಳ,
ಹ್ಞೂ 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 ಹ್ಞೂ. ಓಕೆ. ಓಕೆ, ಈ ಭಾಗದಲ್ಲಿ ಈ ಚಿಕ್ಕಮಗಳೂರು, ಶಿವಮೊಗ್ಗ ಈ ಭಾಗದಲ್ಲೂ ಮಾಡ್ತೀರಾ?
ಚಿಕ್ಕಮಂಗ್ಳೂರದಲ್ಲೂ ಮಾಡ್ತೀವಿ.
ಹ್ಞೂ.
ಅಂದರೆ ಅಲ್ಲಿ ಒನ್ ಒನ್ ಪಾರ್ಟಿ ಮಾತ್ರ ಇಟ್ಟಿದ್ದೀವಿ.
ಓಕೆ.
ನಮ್ಮದು ಒಂದು ಪಾಲಿಸಿ ಅಂದರೆ ಒಂದು ಜಿಲ್ಲೆದಲ್ಲಿ ಅಥವಾ ಒಂದು ಸಿಟಿ ಅಥವಾ ಒಂದು ಹೋಬಳಿ ಯಾವುದಾದ್ರೂ ಇರಲಿ, ಅಲ್ಲಿ ಒಂದೇ ಪಾರ್ಟಿ ಅಷ್ಟೇ, ಜಾಸ್ತಿ ಪಾರ್ಟಿಗಳು ಮಾಡೋದಿಲ್ಲ.
ಹಾಂ, ಒಂದೇ ಪಾರ್ಟಿ. ಓಕೆ. ಹ್ಞೂ.
ಹಾಗೆ ಸಣ್ಣ ಊರಿಗೆ ಕೊಡಬಾರ್ದು ಅಂತ ಇಲ್ಲ. ಈಗ ಉದಾಹರಣೆಗೆ ಗೋಳಿ ಅಂಗಡಿ, ಹಾಲಡಿ, ಸಿದ್ದಾಪುರ ಹಂಗೂ ಆ ಊರಿಗೆ ಕೊಡ್ತೀವಿ.
ಹಾಂ. ಹ್ಞೂ
ಅವರು 10 ಪೀಸ್ ತೊಗೊಳ್ಳೋರಾದ್ರೂ ಓಕೆ, 1000 ಪೀಸ್ ತೊಗೊಳ್ಳೋರಾದರೂ ಓಕೆ.
ಹ್ಞೂ.
ಬಟ್ ನಾವು ಕೊಡೋದು ಕ್ವಾಲಿಟಿ, ಅವ್ರಿಗೆ ಸರ್ವೀಸು ಮುಖ್ಯ ಆಗಿದೆ ನಮಗೆ.
ಓಕೆ. ಹ್ಞೂ. ಓಕೆ. ಅಂದರೆ ಇಲ್ಲಿಂದ ನೀವು ಯಾವ ರೀತಿಯಾಗಿ ಅವ್ರಿಗೆ ಇದು ಮಾಡ್ತೀರಾ ಸರ್ವಿಸ್?
ಓಕೆ.
ಈಗ ನಿಮ್ಮದೇ ವೆಹಿಕಲ್ಗಳಿದ್ದು ಯಾವ ರೀತಿಯಾಗಿ ನೀವು ಕಳಿಸ್ತೀರಾ ಅವ್ರಿಗೆ?
ಸರ್ವೀಸ್ದಲ್ಲಿ ಸರ್ ನಾವು ಈಗ ಆರ್ಡರ್ಗೆ ಒಂದು 7 ಡೇಸ್ ಟೈಮ್ ತೊಗೊಂಡಿರ್ತೀವಿ.
ಹ್ಞೂ
ಆ 7 ಡೇಸ್ ಒಳಗೆ ಅವ್ರಿಗೆ ಮಾಲ್ ಇದು ನಮ್ಮ ಪ್ರೊಡಕ್ಷನ್ ಏನಿದೆ ಬಟ್ಟೆ ಎಲ್ಲ ಮುಟ್ಟಿಸ್ಬೇಕು.
ಹ್ಞೂ
ಸೊ ಅದಕ್ಕೆ ಏನು ಮಾಡ್ತೀವಿ, ನಮ್ಮ ಹತ್ರ ರೆಡಿ ಇದ್ದು ಕೂಡಲೇ ನಾವು VRLದಲ್ಲಿ ಬುಕ್ಕಿಂಗ್ ಮಾಡ್ತೀವಿ.
ಹ್ಞೂ. ಓಕೆ.
ಅದು ನಮ್ಮ ಹತ್ರದಲ್ಲಿ ಕೊಪ್ಪದಲ್ಲಿದೆ.
ಹ್ಞೂ.
ಮತ್ತು ಇನ್ ಕೇಸ್ ಏನಾದ್ರು ಲೇಬರು ಲೀವ್ ಹಾಕಿದ್ರು ಅಥವಾ ಪ್ರೊಡಕ್ಷನ್ ಬರಲಿಲ್ಲ ಅಥವಾ ಆ ಕಲರ್ ಆ ಟೈಮ್ದಲ್ಲಿ ರೆಡಿ ಇರಲಿಲ್ಲ ಅಂದರೆ ಅದನ್ನು ಕೂಡಲೇ ತಯಾರಿಸಿ ನಮ್ಮದು ಓನ್ ವೆಹಿಕಲ್ ಇದೆ, ಅದರಲ್ಲಿ ಹಾಕಿಬಿಟ್ಟು ಕಳಿಸ್ಬಿಡ್ತೀವಿ.
ಓಕೆ. ಓಕೆ.
ಓಕೆ.
ಅಂದರೆ ಒಂದು ತಿಂಗಳಿಗೆ ಮ್ಯಾಕ್ಸಿಮಮ್ ಎಷ್ಟು ಪೀಸ್ ಅಥವಾ ಎಷ್ಟು ನಿಮ್ಮದು ಎಕ್ಸ್ಪೋರ್ಟ್ ಇದು ಮಾಡ್ತಾಯಿದ್ದೀರಿ ಈಗ?
ಒಂದು 15,000, 12,000ರಿಂದ 15,000 ಎಕ್ಸ್ಪೋರ್ಟ್ ಮಾಡ್ತೀವಿ.
ಎಕ್ಸ್ಪೋರ್ಟ್ ಮಾಡ್ತೀರಾ? ಓಕೆ. ಅಂದರೆ ನಿಮ್ಮ ಒಂದು ಸಂಸ್ಥೆಯಲ್ಲಿ ಈಗ ಪ್ರೆಸೆಂಟ್ ಎಷ್ಟು ಜನ ಎಂಪ್ಲಾಯೀಸ್ ಈಗ ಕೆಲಸ ಮಾಡ್ತಾರೆ?
ಈಗ ಪ್ರೆಸೆಂಟ್ 23.
23 ಇದ್ದಾರೆ.
ಹಾಂ,
ಆ ಮುಂದಿನ ದಿನಗಳಲ್ಲಿ ಇನ್ನೂ ಎಂಪ್ಲಾಯಿಗಳನ್ನ ಏನಾದ್ರು ನೀವು ಇದು ತಗೊಳ್ಳುವ ಒಂದು ಪ್ಲ್ಯಾನ್ ಏನಾದ್ರು ಇದೆಯಾ?
ತಗೊಳ್ತಾ ಇದ್ದೀವಿ.
ಹ್ಞೂ.
ಈಗ ಅಲ್ಲಿ ನಿನ್ನೆದಿಂದ ಒಂದು ಆ್ಯಡ್ ಬಿಟ್ಟಿದ್ದೀವಿ, ಇನ್ನೂ ಬಿಡ್ತೀವಿ ಅಂತ ಎಂಪ್ಲಾಯ್ ತೊಗೊಳ್ತಾ ಇದ್ದೀವಿ.
ಓಕೆ. ಓಕೆ. ಅಂದರೆ ಇಷ್ಟು ಜನ ಎಂಪ್ಲಾಯಿಗಳು ನಿಮಗೀಗ ಅವಶ್ಯಕತೆ ಇದೆ ನಿಮ್ಮ ಒಂದು ಸಂಸ್ಥೆಯಲ್ಲಿ?
ನಮಗೆ ಈಗ ಅವಶ್ಯಕತೆ ಒಟ್ಟು 25 ಜನದ ಅವಶ್ಯಕತೆ ಇದೆ.
ಓಕೆ.
ಅದರಲ್ಲಿ
ಈಗ 25 ಜನ ಇರೋ ಅವಶ್ಯಕತೆ ಇದೆ. ಅವರಿಗೆ ನಿಮ್ಮೊಂದು ಇಲ್ಲಿ ಕೆಲಸ ಮಾಡೋಕ್ಕೆ, ಒಂದು ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡೋಕ್ಕೆ ಏನು ಕ್ವಾಲಿಫಿಕೇಷನ್ ಏನು ಬೇಕು?
ಕ್ವಾಲಿಫಿಕೇಷನಿಂದ ಏನು ಅವಶ್ಯಕತೆ ಇಲ್ಲ.
ಓಕೆ. ಹ್ಞೂ
ಅವರಿಗೆ ಒಟ್ಟು ಟ್ಯಾಲೆಂಟ್ ಇದ್ದು ಕೆಲಸದ ಬಗ್ಗೆ ರುಚಿ ಇದ್ದರೆ ಸಾಕು,
ಹ್ಞೂ. ಓಕೆ. ಕೆಲಸದ ಬಗ್ಗೆ ಆಸಕ್ತಿ ಇದ್ದರೆ.
ಆಸಕ್ತಿ ಇದ್ದರೆ ಸಾಕು.
ಓಕೆ. ಅಂದರೆ 25 ಜನರಿಗೆ ಇಲ್ಲಿ ಅವಕಾಶ ಇದೆ.
25 ಜನಕ್ಕೆ ಅವಕಾಶ ಇದೆ. ಅದರಲ್ಲಿ ಹೆಣ್ಮಕ್ಕಳು ಮತ್ತು ಬಾಯ್ಸ್ ಇದ್ರೂ ಆಗುತ್ತೆ, ಮಕ್ಕಳು ಗಂಡು ಮಕ್ಕಳು ಇದ್ರೂ ಆಗ್ತದೆ, ಯುವಕರು ಇದ್ರೂ ಏನು ತೊಂದರೆ ಇಲ್ಲ, ಅವರು ತೊಗೊಳ್ಬೋದು
ಹ್ಞೂ ಹ್ಞೂ. ಓಕೆ. ಹ್ಞೂ. ಓಕೆ. ಅಂದರೆ 25 ಜನರಿಗೆ ಉದ್ಯೋಗಾವಕಾಶ ಇಲ್ಲಿದೆ ಈಗ.
ಇದೆ.
ಓಕೆ. ಅದರ ಜೊತೆಯಲ್ಲಿ ಮುಂದಿನ ಒಂದು ಸಂಸ್ಥೆ ಬೆಳೀತಾ ಹೋದ ಹಾಗೆ ಮುಂದೆಯೂ ಕೂಡ ಬೇರೆ ಬೇರೆ ಪ್ಲ್ಯಾನಿಂಗ್ಗಳು ಬರ್ತಾ ಹೋಗುತ್ತೆ.
ಹೌದು.
ಹಾಗೆ ಮುಂದಿನ ಒಂದು ಪ್ಲ್ಯಾನಿಂಗ್ ಯಾವ ರೀತಿಯಾಗಿದೆ ನಿಮ್ಮದೆಲ್ಲ?
ಮುಂದೆದು ಅದು ಪ್ಲಾನಿಂಗ್ ಅಂದರೆ ಇದರಲ್ಲಿ ನಾವು ಈಗ 4 ಕ್ವಾಲಿಟಿನೂ ಫುಲ್ ಬ್ರಾಂಡ್ ಲೆವೆಲ್ ಹೋಗಬೇಕು ಅಂತಿದ್ದೀವಿ.
ಹ್ಞೂ. ಓಕೆ.
ಅದರಲ್ಲಿ ಇನ್ನೂ ಒಂದು ಏನಂದರೆ ಸ್ವಲ್ಪ ಟೀಚಿಂಗ್ ಬಗ್ಗೆ ಅದರಲ್ಲಿ ಎಲ್ಲ ಪ್ಲಾನಿಂಗ್ ಬೇರೆ ಮಾಡಿ ಇಟ್ಟಿದ್ದೀವಿ ನಾವು. ಸೊ ಅದನ್ನು ಈಗ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ, ಅದನ್ನು ಅದ್ರ ಬಗ್ಗೆನೇ ಬೇರೆ ಯೋಚನೆ ಮಾಡ್ಕೊಂಡಿದ್ದೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅದು ಏನಾಗಿದೆ ಅಂದರೆ ಬೋತ್ ಯೂಸ್ ಬಂದುಬಿಡುತ್ತೆ.
ಓಕೆ.
ಓನ್ಲಿ ಸ್ಯಾರಿ ಜೊತೆಗೆ ಅಂತ ಅಲ್ಲ, ಅವ್ರು ಯಾವ ಡ್ರೆಸ್ಗೆ ಬೇಕಾ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆ ಥರ ಎಲ್ಲ ಪ್ಲಾನಿಂಗ್ ಒಂದು ರೆಡಿ ಮಾಡಿಟ್ಟಿದ್ದೀವಿ.
ಓಕೆ.
ಆ ಥರ ಮತ್ತು ಫ್ಯೂಚರ್ದಲ್ಲಿ ಇದನ್ನು ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ಬೇಕು ಅಂತಿದ್ದೀವಿ.
ಈಗ ನಿಮ್ಮ ಒಂದು ನಂದಿನಿ ಕ್ರಿಯೇಷನ್ಸ್ garments ನಲ್ಲಿ ಯಾವ ಪ್ರಾಡಕ್ಟ್ ಹೆಚ್ಚಿನದಾಗಿ ನೀವು ಮಾಡ್ತಿರುವಂಥದ್ದು?
ಓನ್ಲಿ ಸ್ಯಾರಿ ಪೆಟಿಕೋಟು ಮಾತ್ರ.
ಸರಿ, ಪೆಟಿಕೋಟ್ ಮಾತ್ರ.
ಹಾಂ,
ಓಕೆ. ಅದು ಬಿಟ್ಟು ಬೇರೆ ಮುಂದಿನ ದಿನಗಳಲ್ಲಿ ಬೇರೆ ಏನಾದರೂ ಪ್ಲ್ಯಾನಿಂಗ್ ಇದೆಯಾ?
ಮುಂದಿನ ಅಂದರೆ ಲೇಡೀಸ್ ಕುರ್ತಿ ಟಾಪ್ಸು, ಸಣ್ಣ ಮಕ್ಕಳದ್ದು ಕಾಟನ್ ಫ್ರಾಕ್ಸು ಮತ್ತು ನೈಟಿ, ಇವು ಮೂರು ಮಾಡಬೇಕು ಅಂತ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಪ್ಲಸ್ ಮಾಡಬೇಕು ಅಂತ ಇದ್ದೀವಿ.
ಮುಂದಿನ ಇದ್ರ ಜೊತೆನೇ ಅವನು ಕೂಡ ಆ್ಯಡ್ ಮಾಡ್ಬೇಕು ಅಂದ್ಕೊಂಡಿದ್ದಾರೆ.
ಇದು ಹಾಂ, ಹೌದು
ಓಕೆ. ಅದರ ಜೊತೆಯಲ್ಲಿ ಈಗ ಒಂದು ಸಮಸ್ಯೆ ನಿಮ್ಮ ಹಲವಾರು ನಿಮ್ಮ ಒಂದು ಕುಟುಂಬ ಕೂಡ ಅಷ್ಟೇ ಮುಖ್ಯ ಆಗುತ್ತೆ ನಿಮ್ಮ ಒಂದು ಯಶಸ್ಸಲ್ಲಿ.
ಹೌದು.
ನಿಮ್ಮ ಕುಟುಂಬ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ?
ಕುಟುಂಬ ಅಂದರೆ ಮನೆಯವಳು ಫುಲ್ ಎಫರ್ಟ್ ಹಾಕಿದ್ದಾಳೆ, ಅವಳು ಫುಲ್ ಸಪೋರ್ಟ್ ಮಾಡ್ತಿದ್ದಾಳೆ.
ಹ್ಞೂ
ಅದು ಬಿಟ್ಟರೆ ಅದರ್ವೈಸ್ ನಮ್ಮ ಸೋದರ ಮಾವ ಇದ್ದಾರೆ NR ಪುರದಲ್ಲಿ, ಅವ್ರದಿಂದನೂ ನಮಗೆ ಆದಷ್ಟು ಫೈನಾನ್ಷಿಯಲಿ ಸಪೋರ್ಟ್ ಸಿಕ್ಕಿದೆ.
ಓಕೆ
ಮತ್ತು ಬ್ರದರ್ ಇದ್ದರು, ಅವರು ಚೆನ್ನಾಗಿದ್ದರು ನಮ್ಮ ಜೊತೆಗೆ, ಏನು ತೊಂದರೆ ಇಲ್ಲ, ಈಗಲೂ ಚೆನ್ನಾಗಿದ್ದಾರೆ ಅವರು. ಈಗ ಈ ಫೀಲ್ಡ್ ಬೇಡ ಅಂತ ಹೇಳಿಬಿಟ್ಟು ಅವರು ಜೀನ್ಸಿ ಫೀಲ್ಡಿಗೆ ಹೋಗಿಬಿಟ್ರು, ಕಿರಾಣಿ ಅಂಗಡಿ ಮಾಡ್ಕೊಂಡಿದ್ದಾರೆ.
ಓಕೆ ಓಕೆ
ಅವ್ರದ್ದು ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಓಕೆ. ಒಟ್ಟಾರೆ ಈ ಒಂದು ಬಟ್ಟೆ ಇದ್ರ ಬಗ್ಗೆ ಅಥವಾ ಈ ಒಂದು garments ನ ಬಗ್ಗೆ ಆಸಕ್ತಿ ಬಂದಿದೆ ಯಾವಾಗ ನಿಮಗೆ?
ನಮಗೆ 2011ರಲ್ಲಿ.
2011ರಲ್ಲಿ.
ಹಾಂ,
ಹೇಗೆ ಅದು ಆಸಕ್ತಿ ಬಂತದ್ದು?
ಅದೇ ಸರ್ ಮೇನ್ ರೀಸನ್. ನಾವು ಬಟ್ಟೆ ಅಂಗಡಿದಲ್ಲಿ ನಾವು ಲಂಗ ಮಾರಬೇಕು ಅಂದರೆ ಈ ಗ್ರಾಹಕಿ ಬಂದು ಲಂಗ ಕೇಳಿದಾಗ ಕಲರ್ ಸಿಕ್ಕೋದಿಲ್ಲ, ಕಲರ್ ಇದ್ದರೆ ಅಥವಾ ಲಂಗ ಸಿಕ್ಕಿದ್ರೇನು ಅದಕ್ಕೆ ಫಿನಿಶಿಂಗು ಟಿಚಿಂಗ್ ಕ್ವಾಲಿಟಿ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಟ್ಟು ಒಂದು ಇದು ಅಂತ ಹೇಳಿದ್ರೆ, ಆ್ಯಕ್ಚುಲಿ ಲಂಗ ಅಂತ ಹೇಳಿದ್ರೆ ಯಾವುದು ಅಂಗಡಿದಲ್ಲಿ ಹೋಗಿ ಕೇಳಿದ್ರೇನು ನಿಮಗೆ ಒಂದು ಕ್ವಾಲಿಟಿ ಮೇಂಟೆನೆನ್ಸು ಅಥವಾ ಅದಕ್ಕೆ ಒಂದು ಇದಿಲ್ಲ, ವ್ಯಾಲ್ಯೂ ಇಲ್ಲ, ಒಂಥರ ನೆಗ್ಲಿಜೆನ್ಸಿ ಇರ್ತದೆ.
ಹ್ಞೂ ಹ್ಞೂ ಕರೆಕ್ಟ್
ಈಗ ಒಂದು ಬೆಂಚ್ ಗಾಡಿಗೆ ಒಂದು ಆಪೆ ರಿಕ್ಷಾಕ್ಕೆ ಹೇಗೆ ಕಂಪೇರ್ ಮಾಡ್ತಾರೆ ಆ ಥರ.
ಕರೆಕ್ಟ್.
ಸೊ ಅದನ್ನು ನಾವು ಏನು ಮಾಡಿದ್ದೀವಿ, ಬೇಡ ಇದು ದುಡ್ಡ ಕಂಪ್ಲೇಂಟ್ ಅಲ್ವಾ ಅಂತ ಮಾರ್ಕೆಟ್ದಲ್ಲಿ ಫುಲ್ ತುಂಬ ಅವಾಗ ನಾನು ಅಂಗಡಿದಲ್ಲಿ ಇರ್ತಾ ಒಂದು 10 ಕಂಪ್ನಿದು ಲಂಗ ತರಿಸ್ತಾ ಇದ್ದೆ.
ಹ್ಞೂ ಓಕೆ.
ಯಾವುದು ಸರಿ ಬರ್ತಾ ಇರಲಿಲ್ಲ, ಡ್ಯಾಮೇಜು, ಸೈಜ್ ಇಲ್ಲ, ಕಲರ್ ಇಲ್ಲ, ಒಟ್ಟು.
ಹ್ಞೂ
ಸೊ ಅದು ನೋಡಿ ನೋಡಿ ಬೇಜಾರಾಗಿ ನೋಡೋಣ ಇದು ಒಂದು ನಾವು ಟ್ರಯಲ್ ಮಾಡಿ ನೋಡುವ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡಿದ್ದೀವಿ. ಸ್ಟಾರ್ಟ್ ಮಾಡಿದಾಗ ನಮಗೆ ಯಾಕೋ ಅನಿಸ್ತು ಇದು ಮಾಡ್ಬೋದು, ಏನು ಹೊಲಿಲಿಕ್ಕೆ ತುಂಬ ಕಷ್ಟ ಇಲ್ಲ, ಇದು ಸುಲಭ ಇದೆ, ಮಾಡ್ಬೋದು ಅಂತ ಹೇಳಿಬಿಟ್ಟು ಮಾಡಿದ್ವಿ.
ಹ್ಞೂ
ಆವಾಗೆ ಮಾಮೂಲಿ ಮಷೀನ್ಗಳೆಲ್ಲ ಇಟ್ಟು ಶುರು ಮಾಡಿದ್ವಿ.
ಹ್ಞೂ
ಅವಾಗೆ ನಮಗೆ ಚೆನ್ನಾಗಿ ಅನಿಸ್ತು ಇದು ಪರವಾಗಿಲ್ಲ, ನಾವು ಹೊಲ್ದಿರೋದು ಕಸ್ಟಮರ್ಗಳಿಗೆಲ್ಲ ಇಷ್ಟ ಆಗಿತ್ತು. ಕಸ್ಟಮರ್ಗಳು ಪುನಃ ಬಂದು ಅದನ್ನು ಕೇಳೋಕ್ಕೆ ಶುರು ಮಾಡಿದ್ವಿ, ಮೊನ್ನೆ ಕೊಟ್ಟರಲ್ಲ ಅದೇ ಥರ ಕೊಡಿ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಮತ್ತು ಅದು ಬರ್ತಾ ಬರ್ತಾ ಅಕ್ಕಪಕ್ಕ ಮನೆ ಅವ್ರದ್ದು ಸಹ ಕೂಡ ಆಯಿತು.
ಕರೆಕ್ಟ್.
ಅದ್ರ ಮೇಲೆ ನಾವು ಇನ್ನೂ ಎಫರ್ಟ್ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಬ್ರ್ಯಾಂಡೆಡ್ ಮಷೀನ್ಗಳೆಲ್ಲ ಹಾಕಿದ್ವಿ.
ಹ್ಞೂ
ಅದು 6 third overlock, flat lock, double needle
ಹ್ಞೂ ಹಾಂ ಎಸ್. ಅಂದರೆ ನಿಮ್ಮ ಒಂದು garments ನಲ್ಲಿ ಪ್ರಮುಖವಾಗಿ ಯಾವೆಲ್ಲ ಮಿಷನ್ಗಳನ್ನ ಬಳಸ್ತೀರ ನೀವು?
ಮಷೀನ್ಗಳು ಅಂತ ಹೇಳಿದ್ರೆ ಒಂದು ಜುಕ್ಕಿ ಕಂಪ್ನಿದು ಮೇನ್ ಮುಖ್ಯವಾಗಿ ಇದೆ ನಮ್ಮಲ್ಲಿ. ಜುಕ್ಕಿ ಕಂಪ್ನಿದು ಮಷೀನ್ಗಳನ್ನ ನಾವು ಬಳಸ್ತಾ ಇದ್ದೀವಿ.
ಹ್ಞೂ ಓಕೆ.
ಯಾಕೆಂದರೆ ಅದರಲ್ಲಿ ಕ್ವಾಲಿಟಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಆ ಮಷೀನ್ ಸಾಧಾರಣ ನಮ್ಮ ಬ್ರ್ಯಾಂಡ್ ಲೆವೆಲ್ದಲ್ಲಿ ಈಗ ಆಲ್ರೆಡಿ ಬ್ರ್ಯಾಂಡ್ ಆಗೋಗಿದೆ ಅವು. ಅಂದರೆ ಉದಾಹರಣೆಗೆ ರಾಮರಾಜು, ನಿಕ್ಕಿ, ರಿಬೋಕು, ಜಾಕಿ, ವೇನ್ ಹುಸೇನು, ಜೊಡೇಕು ಅಂತೂ ಕಂಪ್ನಿಯವ್ರು ಬಳಸೋದಂತೂ ಮಷೀನ್ರಿ ನಾವು ಯೂಸ್ ಮಾಡ್ತಾಯಿದ್ದೀವಿ ಅದು ಈ ಲಂಗಾಗೆ.
ಹ್ಞೂ ಹ್ಞೂ
ಸೊ ಕೆಲವೆಲ್ಲ ನಗಾಡ್ತಾರೆ ನನ್ನ ಫ್ರೆಂಡ್ಸು ಗಾರ್ಮೆಂಟ್ ಸೆಕ್ಟರ್ದಲ್ಲಿದ್ದವರು, ಅಂದರೆ ನೀನು ಲಂಗಕ್ಕೋಸ್ಕರ ಅಂತೂ ಮಷೀನ್ ಹಾಕಿದೆಯಲ್ಲ ಅಂತ.
ಹ್ಞೂ ಹಾಂ ಓಕೆ.
ಅದು ಯಾಕಂದರೆ ನಮಗೆ ಅಷ್ಟು ಆಸಕ್ತಿ, ಇದು ಒಂದು ಬ್ರ್ಯಾಂಡ್ ಲೆವೆಲ್, ಇದು ಒಂದು ಇದು ಮಟ್ಟಕ್ಕೆ ಹೋಗಬೇಕು.
ಕರೆಕ್ಟ್. ಹ್ಞೂ
ಈಗ ದೇವ್ರ ದಯದಲ್ಲಿ ಚೆನ್ನಾಗಿದೆ, ಒಳ್ಳೆ ಓಡ್ತಾ ಇದೆ, ಬ್ರ್ಯಾಂಡ್ ಹೆಸರು ಬಂದಿದೆ, ಕಸ್ಟಮರೆಲ್ಲ ಅಂಗಡಿಗಳಲ್ಲಿ ನಮ್ಮ ಅಂದರೆ ನಾವು ಇಲ್ಲಿ ಸಪ್ಲೈ ಕೊಡ್ತೀವಿ, ಅಲ್ಲಿ ಸೇಲ್ಸ್ ಮ್ಯಾನ್ ಹೇಳ್ತಾರೆ ಅಣ್ಣ ನಿಮ್ಮ ಲಂಗ ಬಂದು ಕೇಳ್ತಾರೆ, ಆ ಹೆಸರು ಇಟ್ಟು ಕೇಳ್ತಿದ್ದಾರೆ, ಹೀಗೆ ತೊಂದರೆ ಇಲ್ಲ, ಒಳ್ಳೆ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ.
ಓಕೆ. ಹ್ಞೂ ಹ್ಞೂ
ಹಾಗಾಗಿ ಒಂಥರ ಖುಷಿ, ಪ್ರೌಡ್ ಫೀಲ್ ಆಗುತ್ತೆ.
ಓಕೆ. ಅದರ ಜೊತೆಯಲ್ಲಿ ಈಗ ಒಂದು ಸಂಸ್ಥೆಯಲ್ಲಿ ಈಗ 25 ಜನ 23 ಜನ ವರ್ಕ್ ಮಾಡ್ತಾ ಇದ್ದಾರೆ. ಆ ಒಂದು ವರ್ಕರ್ಸ್ ನಿಮ್ಮ ಒಂದು ಯಶಸ್ಸಿನಲ್ಲಿ ಯಾವ ರೀತಿಯಾದ ಪಾತ್ರವನ್ನು ವಹಿಸ್ತಾರೆ?
ಅಂದರೆ ಅರ್ಥ ಆಗಿಲ್ಲ.
ನಿಮ್ಮ ಒಂದು ಯಶಸ್ಸಿನಲ್ಲಿ ನಿಮ್ಮ ಒಂದು ಎಂಪ್ಲಾಯೀಸ್, ನಿಮ್ಮ ಒಂದು ವರ್ಕರ್ಸ್ಗಳು ಯಾವ ರೀತಿಯಾದ ಪಾತ್ರವನ್ನು ವಹಿಸ್ತಾರೆ?
ಹಾಂ ಹಾಂ ಒಂದು ಒಳ್ಳೆ ಸಪೋರ್ಟ್ ಮಾಡ್ತಾರೆ ಅವರು, ಏನು ತೊಂದರೆ ಇಲ್ಲ.
ಹ್ಞೂ
ಇನ್ ಕೇಸ್ ಈಗ ಎಮರ್ಜೆನ್ಸಿ ಇದೆ, ನಾಳೆ ರಜೆ ಹಾಕಬಾರ್ದು ಅಂತ ಹೇಳಿದ್ರೇನು ರಜೆ ಹಾಕಲ್ಲ, ಬರ್ತಾರೆ, ಕೆಲಸ ಮಾಡಿಕೊಡ್ತಾರೆ. ಅದರಲ್ಲಿ ಏನು ಅವ್ರ ಬಗ್ಗೆ ನಾವು ದೂರ ಹಾಕಲಿಕ್ಕೆ ಏನೂ ಇಲ್ಲ.
ಯಾಕಂದರೆ ಈಗ ಎಂಪ್ಲಾಯೀಸ್ಗಳು ಒಂದು ಸಂಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸುವ ಒಂದು, ಯಾಕಂದರೆ ಈಗ ಎಂಪ್ಲಾಯೀಸ್ಗಳು ಮಧ್ಯೆಯಲ್ಲಿ ಕೆಲಸ ಬಿಟ್ಟ ಸಂದರ್ಭ ಆಗಿರ್ಬೋದು ಅಥವಾ ಪದೇ ಪದೇ ರಜೆ ಹಾಕಿದಾಗ ಆಗ ಎಷ್ಟು ಕಷ್ಟಕರ ಆಗುತ್ತೆ ನಿಮಗೆ?
ಪ್ರಮುಖವಾಗಿ ಪಾತ್ರೆ. ಅವಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಯಾಕಂದರೆ ಒಂದು ಟೈಮಿಗೆ ಒಂದು ಆರ್ಡರ್ ತೊಗೊಂಡಿರ್ತೀವಿ, ಆ ಟೈಮಿಗೆ ಒಂದು ರೀಚ್ ಆಗಬೇಕು ಅಂತ ಇರುತ್ತೆ.
ಹ್ಞೂ
ಅದರಿಂದ ಒಂದೊಂದು ಸಲ ಹೀಗೆ ಮೊದಲು ಹೇಳಿದ್ದೀನಿ ನಾನು, ಅಂದರೆ ನಾವು 7 ಡೇಸ್ ಒಳಗೆ ಡೆಲಿವರಿ ಕೊಡಬೇಕು ಅಂತ ನಮ್ಮದು ಒಂದು ರೂಲ್ಸ್ ಇದೆ.
ಕರೆಕ್ಟ್
ಆ 7 ಡೇಸ್ ಒಳಗೆ ಈಗ ರೆಡಿ ಇದ್ದರೆ ನಮಗೆ VRL through ಹೋದರೆ ಒಂದು 2-3 ಡೇಸಲ್ಲಿ ಅವ್ರಿಗೆ ಮಾಲ್ ಇದು ಗುಡ್ಸ್ ಮುಟ್ಟುತ್ತೆ.
ಕರೆಕ್ಟ್. ಹ್ಞೂ
ಅವರು ಲೀವ್ ಹಾಕಿದರೆ ಇದು ಟೈಮ್ಗೆ ಮುಟ್ಟಲ್ಲ. ಆವಾಗ ನಾವು ಏನು ಮಾಡ್ತೀವಿ, ಇಮಿಡಿಯೇಟ್ಲಿ ರೆಡಿ ಮಾಡಿ ಗಾಡಿ ಮುಖಾಂತರ ಕಳಿಸ್ತೀವಿ.
ಹ್ಞೂ
ಸೊ ಆ ಗಾಡಿಗೆ ಒಂದು ಎಕ್ಸ್ಪೆನ್ಸ್ ಬರುತ್ತೆ, ಖರ್ಚಂತ ಬರುತ್ತೆ, ಡ್ರೈವರ್ ಸಂಬಳ, ಡೀಸೆಲ್ ಚಾರ್ಜ್ ಎಲ್ಲ ಬರ್ತದೆ.
ಎಸ್, ಕರೆಕ್ಟ್
ಸೊ ಅದು ಏನು ಮಾಡೋಂಗಿಲ್ಲ.
ಕರೆಕ್ಟ್.
ಹಂಗೆ ಇರೋ ಸಂದರ್ಭದಲ್ಲಿ ಸ್ವಲ್ಪ ನಷ್ಟನೂ ಆಗ್ತದೆ, ಬರ್ನಿಂಗು ಇರುತ್ತೆ.
ಹ್ಞೂ
ಮತ್ತು ಆದರೂ ತೊಂದರೆ ಇಲ್ಲ, ಅವ್ರ ಕಡೆಯಿಂದ ಒಳ್ಳೆ ಸಪೋರ್ಟ್ ಇದೆ.
ಓಕೆ. ನಷ್ಟ ಆದ ಸಂದರ್ಭ, ಒಂದು ಉದ್ಯಮದಲ್ಲಿ ಲಾಭ ನಷ್ಟ ಅನ್ನುವಂಥದ್ದು ಸರ್ವೇ ಸಾಮಾನ್ಯ.
ಹೌದು,
ಆ ನಷ್ಟ ಆದ ಸಂದರ್ಭದಲ್ಲಿ ಅದನ್ನು ಯಾವ ರೀತಿಯಾಗಿ ಭರಿಸ್ಕೊಳ್ತೀರಾ?
ಅದು ನಮ್ಮ ಪ್ರಾಫಿಟ್ದಲ್ಲೇ ಲೆಸ್ ಆಗುತ್ತೆ ಸರ್. ಅದು ಬರ್ನಿಂಗ್ ಅಂತ ಹೇಳಿ ಅದರಲ್ಲಿ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ
ಅದು ನಮ್ಮ ಪ್ರಾಫಿಟ್ ಏನಿದೆ ಇಯರ್ಲಿ ಅದರಲ್ಲಿ ಅದು ಲೆಸ್ ಆಗಿ ಹೋಗುತ್ತೆ ಅಷ್ಟೇ ಅಷ್ಟೇ ಅಷ್ಟೇ.
ಅದರಲ್ಲಿ ಓಕೆ.
ನಮ್ಮ ಏನು ಪರ್ಸೆಂಟೇಜ್ ಆ್ಯಡ್ ಮಾಡಿರ್ತೀವಿ, ಈಗ ಉದಾಹರಣೆಗೆ 100ಗೆ ನಾವು 105 ಅಂತ ಮಾಡಿದ್ದೀವಿ ಅಂತ ಇದ್ದರೆ 5% ಲೆಕ್ಕ ಮಾಡ್ತೀವಿ.
ಹಾಂ ಹ್ಞೂ
ಬಟ್ ಅದು last yearly full turn over ಆಗಿ ಎಲ್ಲ ಎಕ್ಸ್ಪೆನ್ಸ್ ಅದು ಇದು ಎಲ್ಲ ಬರ್ನಿಂಗ್ ಎಲ್ಲ ಹೋಗಿ ಲಾಸ್ಟಿಗೆ ನಮ್ಗೆ ಏನು ಪರ್ಸೆಂಟೇಜ್ ಸಿಕ್ಕತ್ತೆ ಅದರಲ್ಲೇ ಅದು ಲೆಸ್ ಆಗಿಬಿಡುತ್ತೆ.
ಹ್ಞೂ
ಆವಾಗ ನಮಗೆ ಒಂದು 5% ಅಂತ ಇರಲ್ಲ, ನಮ್ಮದು ಏನು ಪರ್ಸೆಂಟೇಜ್ ಇದೆ ಅಲ್ಲಿ ಗೊತ್ತಾಗ್ತದೆ, 3 4 2 ಏನಿದೆ ಅಂತ ಆ ಥರ.
ಓಕೆ. ಆ ಒಂದು ಉದ್ಯಮದಲ್ಲಿ ಲಾಭವೇ ಅತ್ಯಂತ ಪ್ರಮುಖವಾಗಿರುವಂಥದ್ದು.
ಹೌದು
ಈ ಒಂದು garments ಉದ್ಯಮ ಎಷ್ಟು ಲಾಭದಾಯಕವಾಗಿದೆ?
ಸೊ ಇದರಲ್ಲಿ ಆ್ಯಕ್ಚುಲಿ ಹೆಚ್ಚಿಗೆ ಆದರೆ ಗಾರ್ಮೆಂಟ್ಸಲ್ಲಿ ಒಂದು 10% ತನಕ ಇಡ್ಬೋದು.
ಓಕೆ
ಅದು ನಾವು ಅಷ್ಟು ಇಡ್ತಾ ಇಲ್ಲ, ನಾವು 7% ಇಡ್ತಾ ಇದ್ದೀವಿ.
ಓಕೆ.
7ದಲ್ಲೂ ಆ್ಯಕ್ಚುಲಿ ನಮ್ಮ ಬರ್ನಿಂಗ್ ಅಂತ ಹೇಳಿದ್ರೆ 2.5 2.6 ಹಾಗೆಲ್ಲ ಬರ್ತದೆ.
ಹ್ಞೂ ಓಕೆ
ಮತ್ತು ಅಲ್ಲಿಗೆ ನಮಗೆ 4.6 4.5 ತನಕ ನಮಗೆ ಪ್ರಾಫಿಟ್ ಇರುತ್ತೆ ಉಳಿತದೆ.
ಓಕೆ ಸರ್, ಅದರ ಜೊತೆಯಲ್ಲಿ ಕೊನೆಯದಾಗಿ ನಿಮ್ಮ ಒಂದು ನಂದಿನಿ ಕ್ರಿಯೇಷನ್ಸ್ ಗಾರ್ಮೆಂಟ್ಸ್ನ ಯಶಸ್ಸಿನ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಹಾಂ, ನಾವು ಇದನ್ನು ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡಬೇಕು. ಇಲ್ಲಿ ಸುತ್ತಮುತ್ತ ಏರಿಯಾದಲ್ಲಿ ಇನ್ನೂ ಆದಷ್ಟು ಹೆಚ್ಚು ಮಹಿಳೆಯರಿಗೆ ಉದ್ಯಮ ಸಿಕ್ಕಬೇಕು, ಆ ಮಟ್ಟ ತನಕ ಬೆಳೆಸ್ಕೋಬೇಕು ಅಂತ ಇದ್ದೀವಿ. ಓನ್ ಪ್ರಾಡಕ್ಟ್ ಶುರು ಮಾಡಬೇಕು ಅಂತಲೇ ಇದ್ದೀವಿ. ನಮ್ಮ ಈ ಊರ್ದು, ನಮ್ಮ ಚಿಕ್ಕಮಗಳೂರು ಜಿಲ್ಲೆದೇ ಸಹ ಕೂಡ ಒಂದು ನೋಟೆಡ್ ಆಗಬೇಕು, ಅಂತೂ ಜಿಲ್ಲೆದಲ್ಲಿ ಅಂತೂ ಒಂದು ಗಾರ್ಮೆಂಟ್ ಇದೆ ಅಂತ ಹೇಳಿ.
ಓಕೆ
ಅದರಲ್ಲಿ ಮುಖ್ಯವಾಗಿ ನಮ್ಮ jaypura, jaypuraದಿಂದ ನಮ್ಮ ತಾಲೂಕು ಕೊಪ್ಪ, ನಮ್ಮ ಈ ಕ್ಷೇತ್ರ ಅಂತೂ ನಮ್ಮ ಶೃಂಗೇರಿ ಕ್ಷೇತ್ರದಲ್ಲಿ ಅಮ್ಮನವ್ರದ್ದು ಒಂದು ಇದರಲ್ಲಿ ಒಂದು ಆಲ್ರೆಡಿ ಹೆಸರು ಇದೆ. ಆದ್ರೂ ಅಂತೂ ಊರಲ್ಲಿ ಒಂದು ಗಾರ್ಮೆಂಟು ಸಹ ಕೂಡ ಉಂಟು ಅಂತ ಹೇಳಿ ಒಂದು ಹೆಸರು ಬರಬೇಕು ಅಂತ ಹೇಳಿ ನಾವು ಇಷ್ಟಪಡ್ತಾ ಇದ್ದೀವಿ.
ಓಕೆ. ಜಗದೀಶ್ ಸರ್, ಇದುವರೆಗೆ ಒಂದು ಸಂದರ್ಶನ ಭಾಗವಹಿಸಿ ನಿಮ್ಮ ನಂದಿನಿ ಕ್ರಿಯೇಷನ್ಸ್ ಬೆಳೆದು ಬಂದ ಹಾದಿ, ಪ್ರಾರಂಭ ಮಾಡಿದ ಒಂದು ವಿಚಾರ ಆಗಿರ್ಬೋದು, ಯಾವ ರೀತಿಯಾಗಿ ನೀವು ಒಂದು ಸಂಸ್ಥೆಯನ್ನು ಬೆಳೆಸಿದ್ರಿ, ನಿಮ್ಮ ಒಂದು ಸಂಸ್ಥೆಯ ವರ್ಕರ್ಸ್ಗಳ ಇಲ್ಲಿ ಪ್ರಾಡಕ್ಟ್ ಆಗಿರುವಂತಹ ಬಟ್ಟೆಗಳು ಎಲ್ಲೆಲ್ಲಿಗೆ ಎಕ್ಸ್ಪೋರ್ಟ್ ಆಗ್ತವೆ, ಹಾಗೆ ಯಾವ ರೀತಿಯಾಗಿ ಪ್ರಾಡಕ್ಟ್ ಮಾಡ್ತೀರಾ, ನೀವು ಬಳಸುವಂಥ ನಿಮ್ಮ ಒಂದು ಬ್ರ್ಯಾಂಡ್ಗಳಾಗಿರ್ಬೋದು, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹಾಂ, thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು jaypuraದಲ್ಲಿ ಸ್ಥಾಪನೆಯಾಗಿರುವಂತಹ ನಂದಿನಿ ಕ್ರಿಯೇಷನ್ಸ್ನ ಮುಖ್ಯಸ್ಥರು ಹಾಗೂ ಅದರ ಮಾಲೀಕರು ಆಗಿರುವಂತಹ ಶ್ರೀಯುತ ಜಗದೀಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.